ಮೆಂಬರ್ಶಿಪ್ ಇರಬೇಕು. ಸೊ ಅದಕ್ಕೋಸ್ಕರ ಎಲ್ಲಾ ಕಾರ್ಯಕರ್ತರು ಮಿನಿಮಮ್ 100 ಮಾಡಬೇಕು ಅಂತ ನಾನು ಯಾಕೆ ಹೇಳಿದ್ದು ಅಂದ್ರೆ ಇದಕ್ಕೋಸ್ಕರ. ಸೊ ಇಷ್ಟು ಹೇಳಿ ಇವತ್ತೇನು ನೀವೊಂದು 500 ಜನ ಬಂದಿದ್ದೀರಿ, ಬರೀ 500 ಜನದಿಂದಲ್ಲ, ಇನ್ಯಾರು ಮಾಡಿಲ್ಲೋ ಅವ್ರಿಗೆಲ್ಲರಿಗೂ ಹೇಳ್ಬೇಕು. ಹಬ್ಬ 2-3 ದಿನ ನಾವು ತಿರ್ಗಾ ಹಬ್ಬ ಹರಿದಿನ ಅಂತ ಹೇಳಿ ಮಾಡ್ತೀವಿ. ಈ ಶನಿವಾರ ಭಾನುವಾರ, ಈ ಶನಿವಾರ ನಾಳೆ ನಾಡಿದ್ದು ಮತ್ತೆ ಮಹಾ ಅಭಿಯಾನ ಮಾಡ್ಬೇಕು ನಾವು. ಯಾಕಂದ್ರೆ ಆಮೇಲೆ ಹಬ್ಬ ಬರ್ತದೆ. ಮಹಾ ಅಭಿಯಾನ ಫುಲ್ಲು ನಮ್ಮ ಹಳ್ಳಿಯಲ್ಲಿ ಇನ್ಯಾರ್ಯಾರು ಉಳ್ಕೊಂಡವ್ರೆ ಅವ್ರನ್ನೆಲ್ಲ ಹುಡ್ಕೊಂಡೋಗಿ ಮೆಂಬರ್ಶಿಪ್ ಮಾಡುವಂತ ಕೆಲಸನ ದಯವಿಟ್ಟು ತಾವೆಲ್ಲ ಮಾಡ್ಬೇಕು ಅಂತ ಹೇಳಿ, ನಾವು ಸ್ವಲ್ಪ 100 ಹೋಟೆಲ್ ಹಿಂದೆ ಹೋದ್ವಿ, 200 ಮೆಂಬರ್ಶಿಪ್ ಅಲ್ಲಿ ಹಿಂದೆ ಹೋದ್ವಿ ಅಂದ್ರೆ ನಾವು ಸರಿ ಮಾಡ್ಕೊಳಕ್. ಯಾಕಂದ್ರೆ ಅಕ್ಟೋಬರ್ 15ಕ್ಕೆ ಸಾಫ್ಟ್ವೇರು ಕ್ಲೋಸ್ ಆಗ್ತದೆ, ನೀವು ಓಪನ್ ಆಗೋದೇ ಇಲ್ಲ. ಇದು ಜ್ಞಾಪಕ ಇಟ್ಕೊಳ್ರಿ. 12ನೇ ತಾರೀಕಿಂದ ನಿಮ್ ನಿಮ್ ಮೊಬೈಲ್ ಅಲ್ಲಿ ತಗೊಂಡು ನರೇಂದ್ರ ಮೋದಿ ಆಪ್ ಹೋಗಿ ಅಲ್ಲಿ ಒತ್ತಿದ್ರೆ ಆಕ್ಟಿವ್ ಮೆಂಬರ್ಶಿಪ್ಗೆ 100 ರೂಪಾಯಿ ನಿಮ್ಮ ಅಕೌಂಟ್ ಅಲ್ಲಿ 100 ರೂಪಾಯಿ ಪೇಮೆಂಟ್ ಮಾಡಬೇಕು. ಆ ಲಿಸ್ಟ್ ಬರ್ತದೆ ನಮ್ಗೆ, ಯಾರ್ಯಾರು ಆಕ್ಟಿವ್ ಮೆಂಬರ್ಶಿಪ್ ಆಗಿದ್ದಾರೆ ಅಂತೇಳಿ, ವಿತ್ ಅಡ್ರೆಸ್, ನಿಮ್ ಫೋನ್ ನಂಬರ್ ಸಮೇತ. ಮತ್ತೆ ನಮ್ಮ ಸ್ಟೇಟ್ ಆಫೀಸಿಂದ ನಮ್ಮ ಬರ್ತದೆ. ಈಗ ಹೆಂಗ್ ಬರ್ತಾ ಇದ್ದಂಗೆ ಬರ್ತದೆ.
ಅಧ್ಯಕ್ಷರಾಗಿ ಆಯ್ಕೆಯಾಗಿರೋ ಈ ಸಮಯದಲ್ಲಿ ನನ್ನನ್ನು ಈ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ಸಾಮಾನ್ಯ ಕಾರ್ಯಕರ್ತ ಕೂಡ ಒಂದು ಅಧಿಕಾರವನ್ನು, ಒಂದು ಜವಾಬ್ದಾರಿಯನ್ನು, ಉನ್ನತ ಜವಾಬ್ದಾರಿಯನ್ನು ತೆಗೆದುಕೊಳ್ಬೋದು ಅಂತ ಹೇಳಿ ನಿರೂಪಣೆ ಮಾಡೋದಕ್ಕೆ ನಮ್ಮ ಮಾನ್ಯ ಶಾಸಕರು, ನಮ್ಮ ಅಭಿವೃದ್ಧಿಯ ಅಧಿಕಾರರಾಗಿರ್ತಕ್ಕಂಥ ಎಸ್ ಆರ್ ವಿಶ್ವನಾಥ್ರವರಿಗೆ ಮೊಟ್ಟ ಮೊದಲನೆಯಾಗಿ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಹಲವಾರು ಮುಖಂಡರುಗಳು, ದಿಬ್ಬೂರು ಜಯಣ್ಣವರು, ಎಸ್ ಎನ್ ರಾಜಣ್ಣವರು, ಕಡ್ತನ್ಮಲೆ ಸತೀಶ್ ಅವರು, ಬಿ ಹನುಮಯ್ಯ ಅವರು, ಇನ್ನೂ ಹಲವಾರು ಜನ, ಚೊಕ್ಕನಹಳ್ಳಿ ವೆಂಕಟೇಶ್ರವರು, ಈ ರೀತಿ ಎಲ್ಲರೂ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಜೊತೆಗೆ ಯಲಹಂಕ ಕ್ಷೇತ್ರದಲ್ಲಿ ಗಟ್ಟಿಯಾದ ಒಂದು ಬಿಜೆಪಿಯ ಕಾರ್ಯಕರ್ತರ ದಂಡೆ ಇದೆ, ಮುಖಂಡರ ಒಂದು ದಂಡೆ ಇದೆ. ಎಲ್ಲರ ಹೆಸರನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯಕರ್ತರನ್ನು ಜೊತೆಗೂಡಿ ಒಂದು ಉತ್ತಮವಾದಂತಹ ಪಕ್ಷ ಸಂಘಟನೆಗೆ ಶ್ರೀಯುತ ಎಸ್ ಆರ್ ವಿಶ್ವನಾಥ್ರವರ ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಬಿಜೆಪಿ ಪಕ್ಷದ ಮಾರ್ಗದರ್ಶನದಲ್ಲಿ ನಮ್ಮ ಪಕ್ಷದ ಶಿಸ್ತು ಹಾಗೂ ನಮ್ಮ ಪಕ್ಷದ ಪದ್ಧತಿಗಳಿಗೆ ಅನುಗುಣವಾಗಿ ಒಂದು ಸಂಘಟನೆಯನ್ನು ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಂಥ ಎಲ್ಲ ಕಾರ್ಯಕರ್ತರು, ಎಲ್ಲ ಮುಖಂಡರಿಗೆ ನನ್ನ ಶಿರಬಾಗಿ ವಂದನೆಗಳನ್ನು ಅರ್ಪಿಸ್ತೀನಿ.
ತಮ್ಮ ಹೆಸರು?
ವಿಶೇಷವಾಗಿ ಏನಾದರೂ ಒಂದು ಯೋಜನೆ.
ಇವಾಗ ಎಷ್ಟು ಟೋಟಲ್ ಎಷ್ಟಾಯ್ತು ನಿಂದು? 450. ಮದೇವ ನಿಂದೆಷ್ಟು? 150 ಮಾಡಿ.
ನಾನಿವತ್ತು ನನ್ನಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ಗುರುತಿಸಿ ಪಕ್ಷದ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಂಥ ನನ್ನ ನೆಚ್ಚಿನ ಶಾಸಕರಾದ ಎಸ್ ಆರ್ ವಿಶ್ವನಾಥ್ರವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರಾದ ಹರೀಶ್ ಅವ್ರಿಗೂ ಕೂಡ, ಹಾಗೂ ಮುಖ್ಯವಾಗಿ ನನ್ನ ಹಿತೈಷಿಗಳು, ನನ್ನ ಅಣ್ಣನ ಸಮಾನರಾದ ಶ್ರೀ ದಿಬ್ಬೂರ್ ಜಯಣ್ಣರ ಕೃಪೆ. ನಾನಿವತ್ತು ಏನಾದರೂ ಆಗಿದ್ದೀನಿ ಅಂತಂದರೆ ಅದಕ್ಕೆಲ್ರಿಗೂ ಕಾರಣಕರ್ತರು ನಮ್ಮ ದಿಬ್ಬೂರ್ ಜಯಣ್ಣವರು. ಅವ್ರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ಕ್ಷೇತ್ರದಲ್ಲಿ ನಾನು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತರಂತೆ ಇದ್ದೆ. ನನ್ನನ್ನು ಅನೇಕ ಕ್ಷೇತ್ರಗಳಲ್ಲಿ ಗುರುತಿಸಿ ನನ್ನ ನೆಚ್ಚಿನ ಶಾಸಕರು ನನಗೆ ಹಂತ ಹಂತವಾಗಿ ಜವಾಬ್ದಾರಿಗಳನ್ನು ಕೊಡ್ತಾ ಬಂದಿದ್ದಾರೆ. ನನಗೆ ಎಲ್ಲ ರೀತಿಯಲ್ಲೂ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಕಳೆದ 3-4 ತಿಂಗಳ ಹಿಂದೆ ನಮ್ಮ ಕರ್ನಾಟಕ ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕರನ್ನಾಗಿ ಕೂಡ ನಮ್ಮ ಶಾಸಕರು ಆಯ್ಕೆ ಮಾಡಿದ್ದಾರೆ.
ಆಯ್ಕೆ ಮಾಡಿ.
ನಾನು ನಿಜಕ್ಕೂ ಕೂಡ ಇಂಥ ಶಾಸಕರನ್ನು ಪಡೆದಿರುವಂಥ ನಾವೆಲ್ಲರೂ ಕೂಡ ಧನ್ಯರು. ನಾನು ಅವರು ಕೊಟ್ಟಂಥ ಜವಾಬ್ದಾರಿಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿ ಕ್ಷೇತ್ರದ ಸಂಘಟನೆಯಲ್ಲಿ ನಾನು ಕೂಡ ಸೇವೆಯನ್ನು ಮಾಡಲಿಕ್ಕೆ ಶ್ರಮವನ್ನು ಹಾಕ್ತೇನೆ ಅಂತೇಳಿ ನಾನು ಈ ಸಮಯದಲ್ಲಿ ಹೇಳ್ತಾ, ನನ್ನನ್ನು ಗುರುತಿಸಿದಂಥ ನನ್ನ ಎಲ್ಲ ನೆಚ್ಚಿನ ನಾಯಕರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಆಯ್ತೇನಪ್ಪ?
ಆದಮೇಲೆ ಕ್ಷೇತ್ರವಾರು ಕೂಡ ಪದಾಧಿಕಾರಿಗಳನ್ನು ನೂತನವಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಸೊ ಇವತ್ತು ನಮ್ಮ ಯಲಹಂಕ ಗ್ರಾಮಾಂತರಕ್ಕೆ ನಮ್ಮ ಭಾಳ ಹಳೆಯ ಕಾರ್ಯಕರ್ತ ರಾಮಮೂರ್ತಿಯವರನ್ನು ಅಧ್ಯಕ್ಷರನ್ನಾಗಿ ಮತ್ತು ಸೋಮು ಮೊದಲು ಪ್ರಧಾನ ಕಾರ್ಯದರ್ಶಿ ಆಗಿದ್ದರು, ಅವರನ್ನೇ ಮುಂದುವರಿಸ್ತಾ ಇದ್ವಿ. ನಮ್ಮ ಅಧ್ಯಕ್ಷ ವಿಶ್ವನಾಥ್ಪುರದ ಮಂಜುನಾಥ್ ಅವರನ್ನು ಪ್ರಧಾನ ಕಾರ್ಯದರ್ಶಿ ಮಾಡಿದ್ದೀವಿ. ನಗರದಲ್ಲಿ ಸತೀಶ್ ಅವರನ್ನೇ ಎಲ್ಲ ಅಲ್ಲಿ ಮುಖಂಡರು ಅವ್ರನ್ನ ಎರಡನೇ ಅವಧಿಗೆ, ಯಾಕಂದ್ರೆ ನಮ್ಮಲ್ಲಿ 2 ಸರಿ ಮುಂದುವರಿಸ್ಬೋದು, ಆ ಒಂದು ಅವಕಾಶ ಇರೋದ್ರಿಂದ ಸತೀಶ್ ಅವರನ್ನು ಅಧ್ಯಕ್ಷರನ್ನಾಗಿ, ಪವನ್ ಕುಮಾರ್ ಮತ್ತು ಈಶ್ವರ್ ಅವರನ್ನ ಪ್ರಧಾನ ಕಾರ್ಯದರ್ಶಿ ಮಾಡಿದ್ವಿ. ಇನ್ನು ಉಳಿಕೆ ಪದಾಧಿಕಾರಿಗಳನ್ನು ಅವರ ಅಧ್ಯಕ್ಷತೆಯಲ್ಲಿ ಇನ್ನು ಎಲ್ಲ ಮೋರ್ಚೆಗಳದ್ದು ಕೂಡ ನಾವು ಪದಾಧಿಕಾರಿಗಳನ್ನ ಇನ್ನು ಒಂದು ತಿಂಗಳೊಳಗಡೆ ಆಯ್ಕೆಯನ್ನು ಮಾಡಿ ಇವತ್ತೇನು ಮೆಂಬರ್ಶಿಪ್ ಮಾಡಿದ್ದೀವಿ, ಇದು ಮತ್ತು ಆ ಪದಾಧಿಕಾರಿ ಘೋಷಣೆ ಎರಡು ಒಂದೇ ದಿನ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ.
ಕಾರ್ಯಕರ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಸಂದರ್ಭ?
ಕಾರ್ಯಕರ್ತರು ನಮ್ಮಲ್ಲಿ ಏನು ಇವತ್ತು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಅತ್ಯಂತ ಹೆಚ್ಚಿನ ಸದಸ್ಯತ್ವವನ್ನು ಮಾಡಿದ್ದಾರೆ. ಇದು ಸಾಮಾನ್ಯದ ವಿಷಯ ಅಲ್ಲ. ಬಿಜೆಪಿ ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತರಲ್ಲಿ ರಕ್ತದಲ್ಲಿ ರಕ್ತಗತವಾಗಿ ಬಂದ್ಬಿಟ್ಟಿರ್ತಕ್ಕಂಥದ್ದು. ಕೇವಲ ನಮ್ಮ ಪಕ್ಷದ ಒಂದು ಆದೇಶವನ್ನು ಕೊಟ್ಟ ತಕ್ಷಣ ಇವತ್ತಿಗೆ ನಿನ್ನೆಗೆ 1,78,000 ಸದಸ್ಯತ್ವವನ್ನು ಮಾಡಿರ್ತಕ್ಕಂಥದ್ದು. ನಾವು ನಮ್ಮ ಪಕ್ಷಕ್ಕೆ ನಿಷ್ಠೆಯಾಗಿರೋಣ, ಪಕ್ಷದ ಕಾರ್ಯಕ್ರಮಗಳಲ್ಲಿ ನಾವೆಲ್ಲ ಕೂಡ ನಿಷ್ಠಾವಂತರಾಗಿ ಭಾಗವಹಿಸೋಣ ಮತ್ತು ನಾನು ಒಬ್ಬ ಶಾಸಕನಾಗಿ ನಿಮ್ಮ ಕುಟುಂಬದ ಸದಸ್ಯರ ಜೊತೆ ರೀತಿಯಲ್ಲಿ ನಾವಿರ್ತೀವಿ. ನಾವೆಲ್ಲ ಸೇರಿ ಭವ್ಯವಾದಂಥ ಯಲಹಂಕವನ್ನು ಕಟ್ಟೋಣ, ಭವ್ಯವಾದಂಥ ಭಾರತವನ್ನು ಕಟ್ಟೋಣ.
ಜಿ.ಟಿ. ದೇವೇಗೌಡ, ಯತ್ನಾಳ್ ಇವರೆಲ್ಲ ಒಬ್ಬೊಬ್ಬ.